ವರ್ಸಸ್ ಆರಂಭ ಆಗಿದೆ.
ಹ್ಞೂ ರೀ.
ಯಾವ ರೀತಿ ಇರ್ತದೆ ಸರ್ ಮುಂದಿನ ಬ್ಯಾಟಲ್?
ಈಗ ಜಾರಕಿಹೊಳಿ ಕತ್ತೆ ಅನ್ನೋಕಿತಾರೆ, ಈ ಚುನಾವ್ ಬಂದಾಗ ಇವೆಲ್ಲ ಮಾಹೋಲ್ ರಂಗ್ ಹಿಡಿತೈತಾರೆ. ಸೊ ಆಗ್ತೈತಿ ಈಗ ವರ್ಸಿಸ್ ಅನ್ನೋಕಿತಾರೆ. ಸೊ ರೈತರು ವರ್ಸಸ್ ರೈತರು ಅಂದ್ರ ತಪ್ಪಾಗ್ಲಿಕ್ಕಿಲ್ರಿ. ಅಂದ್ರ ಈಗ ಜಾರಕಿಹೊಳಿ ಅನ್ನೋಕಿತ ನೋಡಿ, ಬಹಳ ಜನ ಹುಕ್ಕೇರಿ ತಾಲೂಕಿನವ್ರು ಬಂದು, ಸತೀಶ್ ಜಾರಕಿಹೊಳಿ, ಅಣ್ಣಾಸಾಬ್ ಜೊಲ್ಲೆ ಅವ್ರಿಗೆ ಬಂದು ಶುಗರ್ ಫ್ಯಾಕ್ಟ್ರಿ ಇರ್ಬೋದು ರೀ, ಎಲೆಕ್ಟ್ರಿಕಲ್ ಸೊಸೈಟಿ ಇರ್ಬೋದು, ಎಲ್ಲ ಬಂದು ಜಾಯಿನ್ ಆದ ಕೂಡಲೇ ಮತ್ತೆ ಜನ ಬಂದು ಭೇಟಿ ಆದಾಗ ಅಥವಾ ನಾವು ನಿಮ್ ಸಪೋರ್ಟ್ ಬೇಕಂದಾಗ ಯಾರ ರಾಜಕಾರಣ ಸಪೋರ್ಟ್ ಮಾಡ್ತಾರೆ. ಸೊ ಸಮಾಧಾನ ಶಾಂತ ಎಲೆಕ್ಷನ್ ಮಾಡೋಣ್ರಿ. ಇನ್ನು ಜನರ ಆಶೀರ್ವಾದ, ದೇವರ ಆಶೀರ್ವಾದ ಯಾರಿರ್ತೈತೆ ಅವ್ರು ಗೆಲ್ತಾರ್ರಿ. ನಾವು ಪ್ರಯತ್ನ ಮಾಡ್ತೀವ್ರಿ.
ಸರ್ ಈಗ ಸರ್ ಈಗ ನೀವು ಸಾಕಷ್ಟು ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆ ಅವ್ಯವಹಾರದ ಬಗ್ಗೆ, ಸಾಲದ ಬಗ್ಗೆ ಲೆಕ್ಕ ಕೇಳ್ತಿದ್ರಿ.
ಹ್ಮ್
ಆ ಲೆಕ್ಕದ ಹಾದಿ ಬೀದಿಯವರಿಗೆಲ್ಲ ನಾ ಲೆಕ್ಕ ಕೊಡೋದಿಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ ಸರ್. ಹಾ, ರಮೇಶ್ ಕತ್ತಿ ಅವರು, ರಮೇಶ್ ಕತ್ತಿ ಹಾಂ, ಹಾದಿ ಬೀದಿಯವರಿಗೆ ಹೋಗೋರಿಗೆಲ್ಲ ನಾ ಲೆಕ್ಕ ಕೊಡೋಕ್ಕಾಗೋದಿಲ್ಲ.
ಯಾರಂದ್ರೆ ಹ್ಮ್ ಹಾ ರಮೇಶ್ ಕತ್ತಿ ಅವ್ರ. ಹಾ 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 ಅದೇ ನಾನು ಅಂದ್ರೆ ಸ್ಟೇಟ್ಮೆಂಟ್ ಹಿಂಗ ಅಂದಿದಾರ ಕೇಳಿದೆ. ಅದಕ್ಕೋಸ್ಕರ ನೋಡಿ ಅಂದ್ರೆ ಯಾವ್ದೇ ಇದ್ರಾಗ ಅಕೌಂಟಬಿಲಿಟಿ ಇರ್ಬೇಕಾಗ್ತೈತಿ. ಯಾಕಂದ್ರೆ ನೋಡ್ರಿ, ಈಗ ನಾಳೆ ನಾವು ಮಾಡ್ತಿತ್ತು, ನಮಗೂ ಕ್ವಶನ್ ಕೇಳ್ತಾರೆ. ನಾ ಡೈರಿ ನಡೆಸ್ತನು, ಡಿ ಸಿ ಸಿ ಬ್ಯಾಂಕ್ನಾಗು ಈಗ ಒಂದ್ ವರ್ಷ ಒಂಥರ ಮಾರ್ಗದರ್ಶನ ಒಳಗಿತ್ತು. ಜನ ಸಾಮಾನ್ಯ ಜನ ಕೇಳಿ ಯಾರ ಕೇಳಿ ಅಂದ್ರೆ ಯಾವ್ದಾರ ಒಂದು ಲೆಕ್ಕ ಕೇಳಿ ಉತ್ತರ ಕೊಟ್ರೆ ಕ್ಲಾರಿಟಿ ಇರ್ತೈತಿ, ಜನಕ್ಕೂ ಒಳ್ಳೇದಾಗ್ತೈತಿ. ಸೊ ಹಂಗೇನಿದ್ರೆ ಹೇಳ್ಬೇಕಾದ. ಯಾಕಂದ್ರೆ ಸುಮ್ಮನೆ ನಾವು ಹಂಗ ಒಬ್ಬರ ಹಾದಿ ಬಿಲ್ಲ ಜನ ಕ್ವಶನ್, ನಮ್ಮ ದೇಶ ಡೆಮೋಕ್ರಸಿ ಸಿಸ್ಟಮ್ ಒಳಗೆ ಕೆಲಸ ಮಾಡ್ತೀರಿ. ಸೊ ಎಲ್ಲಾರು ಕೇಳೋರ್ ಅನ್ನರಿ. ಸೊ ಅದಕ್ಕೆ ಕೊಟ್ರೆ ಚಲೋ ರೀ, ಕೊಡದಿಲ್ಲ ಅಂದ್ರೆ ನೀ ಯಾಕೆ ಕೊಡ ಕೇಳಾಕೋ ನಮಗೆ ಅದು ರೈಟ್ಸ್ ಇಲ್ಲ. ಸೊ ಕೊಟ್ರೆ ಚಲೋ ರೀ, ಅದು ನನ್ನ ಅಭಿಪ್ರಾಯ ರೀ.
ಸರ್, ಸಾಕಷ್ಟು ಡಿ ಸಿ ಸಿ ಬ್ಯಾಂಕ್ ತಾವು ತಯಾರಿ ಮಾಡ್ತಿದ್ರಿ ಚುನಾವಣೆಗೆ, ತಮ್ಮ ನೇತೃತ್ವದಾಗ ಮಾಡ್ತಿದ್ರಿ.
ಹ್ಞೂ ರೀ.
ಹುಡುಗರ ಕಡೆ ಡಿ ಸಿ ಸಿ ಬ್ಯಾಂಕ್ ಕೊಡಬೇಡ ಅಂತ ಹೇಳಿ ಎ ಬಿ ಪಾಟೀಲ್ ಹೇಳ್ತಾರೆ.
ಅಂದ್ರೆ ನಾನು ಕೇನ್ರಿ, ಈಗ ಮಾನ್ಯ ಎ ಬಿ ಪಾಲ್ರಿ ಹೇಳ್ಬೇಕ್ರಿ ಅಂದ್ರೆ ತುಡುಗರು ಯಾರು ಏನು ಅಂತ ಹೇಳ್ರಿ.
ಹ್ಞೂ ಸರ್.
ಸೊ ಈಗ ನಿಮ್ ನಿಮ್ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಒಂದು ವಿಷಯ ಸ್ಪಷ್ಟಪಡಿಸ್ತೇನೆ ರೀ. ಹದಿನಾರು ಒಂದು ಚುನಾವಣೆ ನಡೆದಾವ, ಹದಿನೈದು ತಾಲೂಕು ಒಂದು ಅದರ್ಸು, ಹದಿನಾರು ಏನು ಇಲೆಕ್ಷನ್ ನಡೆದವ್ರಿ. ಜನರ ಆಶೀರ್ವಾದದಿಂದ ಹನ್ನೆರಡು ಸೀಟ್ ಹತ್ತಿ ನಮ್ಮ ಗುಂಪಿನವ್ರು ನಾವು ಗೆಲ್ತೀವ್ರಿ. ನಾ ಅಂದ್ರೆ ಹುಕ್ಕೇರಿ ಫೈಟ್ ಇದೆ, ಹನ್ನೆರಡು ಸೀಟ್ ಅಂತ ಗೆದ್ದು ಡಿ ಸಿ ಸಿ ಬ್ಯಾಂಕ್ನು ನಾವು ಡೆಫಿನೆಟ್ ಆಗಿ ಬಹುಮತ ತಗೋತೀವಿ. ಮತ್ತು ಮುಂದಿನ ಐದು ವರ್ಷ ಅಗದಿ ಬ್ಯಾಂಕ್ ಬೆಸ್ಟ್ ನಡೆಸ್ತೀವಿ. ಮತ್ತೆ ಎ ಬಿ ಪಾಟೀಲ್ ನೀವು ಅಂದ್ರಲ್ಲ ತುಡುಗರ ಕಡೆ ಬ್ಯಾಂಕ್ ಕೊಡ್ಬೇಕಂತ ಅಂದ್ರ ಅಂತೇಳಿ ಕೊಡಬಾರ್ದಂತ. ಈಗ ಅವ್ರು ಯಾರು ಅನ್ನೋದು ತುಡುಗರು ಅವರೇ ಅನ್ಸ್ಬೇಕು. ಈಗ ನಾವು ಬ್ಯಾಂಕ್ ನಡ್ಸಾಕತ್ತಿ ಈಗ ಒಂದು ಒಂದ್ ವರ್ಷನೂ ಆಗಿಲ್ರಿ. ಸೊ ಮೂವತ್ತು ವರ್ಷದಿಂದ ಯಾರು ನಡೆಸಿರು, ನಲ್ವತ್ತು ವರ್ಷ ಯಾರು ನಡೆಸಿರು ಅಂತೇಳಿ ಅಪಾದ ಮಾಡಿದ ಎ ಬಿ ಪಾಟೀಲ್ ಸನ್ಮಾನ್ರ ಅವರ ಆ ವಿಷಯ ಕ್ಲಿಯರ್ ಮಾಡ್ರೆ ಚಲೋ ಆಗ್ತೈತ್ರಿ.
ಸರ್, ಈಗ ತಾವು ಹೇಳಿದ್ರಿ ಸರ್ ಲಾಸ್ಟ್ ಸಂಕೇಶ್ವರ ಭಾಷಣದಲ್ಲಿ ಇವ್ರನ್ನ ನಾವು ಹೋಗಿ ಅಧ್ಯಕ್ಷ ಮಾಡಿದ್ವಿ ಅಂತ ಹೇಳಿದ್ರಿ ಸರ್.
ಹ್ಮ್ ಹ್ಞೂ
ಇಲ್ಲ, ಅವ್ರು ದೀಪ ಹಚ್ಚಿ ಹುಡುಕಾಡಿದಾಗ ನನ್ನಂತ ಡೈರೆಕ್ಟ್ ನನ್ನಂತ ಅಧ್ಯಕ್ಷ ಸಿಕ್ಕಾರು. ನಂತರ ಸಾವಿರ ಕೋಟಿನ ಲಾಭ ಮಾಡಿಕೊಟ್ಟಿದ್ದೀನಿ. ಐದು ಕೋಟಿ ಇದು ಟ್ರಾನ್ಸಾಕ್ಷನ್ ಇತ್ತು, ಈಗ ಆರು ಆರ್ನೂರು ಕೋಟಿ ಇದು ಸಾಲ ಕೊಡಿದೇವೆ ಅಂತ ಹೇಳಿ ಮನ್ ಮಾತಾಡಿದ್ದಾರೆ.
ಇಲ್ಲ ನೋಡ್ರಿ, ಈಗ ಅವ್ರು ಹೇಳ್ಬೋದ್ರಿ, ಇವತ್ತ ದಿವಂಗತ ಉಮೇಶ್ ಕತ್ತಿ ಅವ್ರು ಇಲ್ಲ, ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತೈತಿ. ಯಾಕಂದ್ರೆ ಉಮೇಶ್ ಕತ್ತಿ ಅವರು ನಾವು ಏನ್ ಮೀಟಿಂಗ್ ಮಾಡಿದ್ವು ಏನ್ರಿ, ಆ ಮೀಟಿಂಗ್ ಮಾಡ್ಕೇಸಿ ಯಾವ ತರ ಚರ್ಚೆ ಆಯ್ತು, ಅದು ಬಹಳ ದೊಡ್ಡ ಎರಡ್ ಸಾವಿರದ ಹದಿನೈದರಾಗ ಅಂದ್ರೆ ಅವ್ರು ಇಲ್ಲ ಅಂದ್ಕೂಡ್ಲೆ ಪಾಪ ಈಗ ಈಗ ಯಾರು ಹೇಳೋರಿಗ್ರಿ ಆ ಟೈಮ್ದಾಗ ನಾ ಏನಿಲ್ಲ, ಅವ್ರ ಕಡೆ ಇಬ್ಬರೇ ಇದ್ರು, ನಮ್ಮ ಕಡೆ ಏಳು ಮಂದಿದ್ದು. ಅವಾಗ ಏಳಿದಾಗ ಇವ್ರದ್ದು ಒಂಬತ್ತಾಯ್ತು, ಲಕ್ಷ್ಮಣ್ ಸವದಿ ಅವ್ರದ್ದು ಎಂಟಾಯ್ತು, ಒಂದ್ ಹೋಟ್ಲಿಗೆ ಗೆದ್ರು. ಮತ್ತೀಗ ಅವಾಗೆಲ್ಲ ರಗಡ ಅಮ್ಮಾಗ ಅದ್ರ ನಂತರನೂ ಸಪೋರ್ಟ್ ಮಾಡಿದ್ರು. ಮತ್ತೆ ಈಗ ಅವ್ರು ಹಿಂಗೆ ಹೇರ ನಾ ಏನ್ ಮಾಡಕ್ ಆಗೋದಿಲ್ರಿ. ಸೊ ಅದಕ್ಕೆ ನಾವು ಬ್ಯಾಂಕ್ ಅವ್ರು ಚಲೋ ನಡ್ಸ್ಯಾರ ಅಂದಾರಲ್ಲ, ನಾವು ಇನ್ನೂ ಅವ್ರ ಚಲೋ ನಡ್ಸಕ್ ಪ್ರಯತ್ನ ಮಾಡ್ತೀವ್ರಿ. ಅಂದ್ರೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ಮತ್ತು ರೈತರಿಗೆ ಮತ್ತು ಅವ್ರಕ ಚಲೋ ಮಾಡಿ ಡೆಫಿನೆಟ್ ಆಗಿ ಅಪ್ಪಸಾಬ್ ಕುಲಗೋಡೆ ಆದ ನಂತರ ಬ್ಯಾಂಕ್ ಇನ್ನೂ ಚಲೋ ಐತ್ರಿ, ಮುಂದೆ ಚಲೋ ಆಗ್ತೈತಿ. ಮತ್ತು ರಾಜಕಾರಣ ಕೆಲವೊಮ್ಮೆ ಮಾತಾಡ್ತಾರೆ, ನಮ್ಗೆ ಏನು ಉತ್ತರನೂ ಕೊಡಕ್ ಆಗೋದಿಲ್ರಿ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಹೆಂಗಿರುತ್ತೆ ಸರ್ ಈಗ ತಯಾರಿ? ಇವ್ರನ್ನ ಹುಕ್ಕೇರಿಗೆ ಕ್ಯಾಂಡಿಡೇಟ್ ಮಾಡಿದ್ರಿ ಸರ್ ಇವಾಗ ಪಾಟೀಲ್ ಅವ್ರನ್ನ, ರಾಜೇಂದ್ರ ಪಾಟೀಲ್ ಅವ್ರನ್ನ ಹೆಂಗಿರುತ್ತೆ ಸರ್?
ರಾಜೇಂದ್ರ ಪಾಟೀಲ್ ಆಗ್ಯದ. ಹ್ಞೂ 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 ಇಲ್ಲ ಮಾಡಿ ನೋಡ್ರಿ, ಈಗ ಈಗ ರಮೇಶ್ ಕತ್ತಿಯವರು ಅವರು ಇಷ್ಟು ವರ್ಷದಿಂದ ಭಾಳ ವರ್ಷದಿಂದ ಅವರು sugar factory D C C bank director ಅದಾರ.
ತಾವು ಹೆಂಗೆ ಇನ್ವಾಲ್ವ್ ಆಗ್ತೀರಿ
ಸೊ ಅವರು ಪ್ರಯತ್ನ ಮಾಡೋರು, ನಾವು ಮಾಡೋರೆ. ರಾಜೇಂದ್ರ ಪಾಟೀಲ್ ಹೊಸ ಮುಖ, ಹೊಸ ಕ್ಯಾಂಡಿಡೇಟು, ಸೊ ಒಳ್ಳೆ ಅಭ್ಯರ್ಥಿ ಓಟ್ ಕೊಡ್ರಿ ಅಂತೇಳಿ ಈಗ ನಾವು ಅನ್ನ ಸಬ್ಜಲ್ಲಿ ನಾವು ಇನ್ನೊಂದು ಎರಡು ಮೂರು ದಿವಸದಿಂದ ಎಲ್ಲ ಡಿ ಸಿ ಸಿ ಬ್ಯಾಂಕ್ನಾಗೂ ನಾವು ಶುರು ಮಾಡ್ತೀವಿ. ಎಲೆಕ್ಟ್ರಿಕ್ ಸೊಸೈಟಿ ನಮ್ದು ಅಂದ್ರೆ ನಮ್ಮ ಬಿಜೆಪಿ ನಮ್ಮ ಮಂದಿ ಹೋದಾರು, ನಾವು ಅವ್ರಿಗೋಗಿ ಹೇಳ್ತೀವಿ. ಈಗ ಎ ಬಿ ಪಾಟೀಲ್ ಅರ್ಧ ಮಂದಿ ಕಾಂಗ್ರೆಸ್ ಅಂತ ಒಂದು ಅವ್ರು ಮಾಡತ್ತಾರ ಪ್ರಚಾರ, ರಮೇಶ್ ಕತ್ತಿ ಅವರು ಬಿಜೆಪಿ ಅಂತ. ಈಗ ನಾವು ನಮ್ಮ ಕಡೆ ಅನ್ನ ಸಬ್ಜಲ್ಲಿ ನಾವು ಬಿಜೆಪಿ ಮಂದಿನ, ನಾವು ಪ್ಲಸ್ ಕಾಂಗ್ರೆಸ್ ಅಂತ ನಾವು ಚುನಾವಣೆ ಮಾಡ್ತೀವಿ. ಅಂದ್ರೆ ಕೆ ಬಿದು ಮಾಡ್ತೀವಿ ಎಲೆಕ್ಷನ್, ಡಿ ಸಿ ಸಿ ಬ್ಯಾಂಕ್ದು ಮಾಡ್ತೀವಿ.
ಹುಕ್ಕೇರಿಗೆ ಸರ್? ಸತೀಶ್ ಜಾರಕಿಹೊಳಿ ಅವ್ರು ಮಾತ್ರ ಇಲ್ಲಿ ಬಂದ್ ಮಾಡ್ತಾ ಇದ್ದಾರೆ, ಇನ್ನೂ ಬಾಲಚಂದ್ರ ಅವರು ನಂತರ ಜೊಲ್ಲೆ ಅವ್ರು ಬರ್ತಾ ಇಲ್ಲ ಅಂತ ಹೇಳಿ ಸರ್.
ಬರ್ತಾ ಇಲ್ಲ ಅಂದ್ರೆ ಅನ್ನ ಸಬ್ ಜೊಲ್ಲೆ ಅವ್ರ ನಿಪ್ಪಾನಾಗ ಅವ್ರದ್ದು ಬ್ಯಾಂಕ್ ಎಲೆಕ್ಷನ್ ಐತ್ರಿ, ಅಲ್ಲಿ ಐತ್ರಿ. ನಂದು ಯರಗಟ್ಟಿ ಸೌದತ್ತಿ ನಾಳೆ ನಾಡ್ದಾಗ ಅಲ್ಲೊಂದ್ ಎರಡು ಕೆಲಸ ಅವು ಮುಗಿದ ನಂತರ ಫ್ರೀ ಆದ ನಂತರ ಆರು ತಾರೀಕು ಶಿಕ್ಷಕರ ದಿನಾಚರಣೆ ಮುಗಿಸ್ಕೊಂಡು ನಾವು ಡೆಫಿನೆಟ್ ಆಗಿ ಹುಕ್ಕೇರಿಯಲ್ಲಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ರೀ ಮತ್ತು ಡಿ ಸಿ ಸಿ ಬ್ಯಾಂಕ್ ಎರಡೂನು ಸೀರಿಯಸ್ ಆಗಿ ಮಾಡ್ತೀವಿ. ಇನ್ನು ಜನ ದೇವರ ಆಶೀರ್ವಾದ ಯಾರು ಮಾಡ್ತಾರೆ ಅವ್ರ ಅಧಿಕಾರ ಸ್ವೀಕಾರ ಮಾಡ್ತಾರೆ.
ಜನ ಕನ್ಫ್ಯೂಸ್ ಅದಾರ ಸರ್.
ಹ್ಮ್
ಸರ್, ಚನ್ನರಾಜ್ ಹಟ್ಟಿಹೊಳಿ ಅವರು ಕಣದಿಂದ ಹಿಂದೆ ಸರಿಯಕ್ಕೆ ಏನು ಕಾರಣ ಅಂತ ಸರ್?
ಅದು ಸತೀಶ್ ಉಸ್ತುವಾರಿ ಮಂತ್ರಿ ಅವರು ಸತೀಶ್ ಜಾರಕಿಹೊಳಿ ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು ಅವ್ರು ಏನೇನೋ ಡಿಸ್ಕಸ್ ಮಾಡಿದಾರೆ. ಅವ್ರಲ್ಲಿ ಅವ್ರ ಅವ್ರಿಗೆ ಅಂದ್ರೆ ಏನ್ ಡಿಸ್ಕಸ್ ಮಾಡಿದಾರು ಏನಾಗಿದೆ ನನ್ಗೆ ಪೂರ್ತಿ ಗೊತ್ತಿಲ್ಲ. ಚನ್ನರಾಜ್ ಹಟ್ಟಿಹೊಳಿ ಅವ್ರು ಯಾಕಂದ್ರೆ ಉಸ್ತುವಾರಿ ಮಂತ್ರಿ ಅವ್ರು ಏನ್ ಹೇಳಿದಾರೆ ಆ ಪ್ರಕಾರ ನಾನು ಬದ್ಧ ಅದನ್ನು ಹಿಂತಕೊಂದನ ಹೇರವ್ರು. ಸೊ ಅವ್ರವ್ರ ಮಧ್ಯದಲ್ಲಿ ಏನ್ ಚರ್ಚೆ ಆಗಿ ಯಾಕೆ ಹಿಂತಕೊಂಡ್ ನನಗೆ ವಿಷಯ ಗೊತ್ತಿಲ್ಲ.
ಸರ್, ರಾಹುಲ್ ಜಾರಕಿಹೊಳಿ ಅವ್ರು ಕಣಕ್ಕೆ ಇಳಿತಾರೆ ಸರ್ ಬೆಳಗಾವಿ?
ಅಂದ್ರೆ ನೋಡೋಣ ಈಗ, ಯಾಕಂದ್ರೆ ಎರಡು ಮೂರು ದಿವಸನಾಗ ಗೊತ್ತಾಗ್ತೈತೆ. ಯಾಕಂದ್ರೆ ಅಲ್ಲಿ ಒಂದು ಸಭೆ ಕರೆ ಅವ್ರದವ್ರೆ Belagavi P K P S ತಾಲೂಕದೆಲ್ಲಾ ಮಂದಿನ ಮೀಟಿಂಗ್ ಕರೆದು ಅಲ್ಲಿ ಸತೀಶ್ ಜಾರಕಿಹೊಳಿ ಅವ್ರು ಯಾರ ಹೆಸರು ಘೋಷಣೆ ಮಾಡಂತಾರೋ ಅವ್ರ ಹೆಸರು ಎರಡು ಮೂರು ದಿವಸನಾಗ ನಾಲ್ಕು ದಿವಸನಾಗ ಬೆಳಗಾವಿ ತಾಲೂಕದ ಕ್ಯಾಂಡಿಡೇಟ್ ಬಗ್ಗೆ ಕ್ಲಾರಿಟಿ ಬಂದ್ಬಿಡ್ತೈತೆ.
ಸರ್, ಸೌದಿ ಅವ್ರು ತಮ್ಮ ಜೊತೆಗೆ ಬರ್ತಾರೆ ಅಂತ ಹೇಳಿದ್ರು ಸರ್, ಎಲ್ಲೂ ಕಾಣ್ತಾ ಇಲ್ಲ ಸರ್ ಅವ್ರು. ಯಾಕೋ ನಿಮ್ಗೆ ಅವ್ರಿಗೆ ಏನು ಮತ್ತೇನಾದ್ರು ರಮೇಶ್ ಜಾರಕಿಹೊಳಿ ಅವರು ಹೋಗಿ ಸಿಕ್ಕಾರ ಅಂತ.
ಇಲ್ಲೆಲ್ಲ ಏನು ಮೊದಲನ ಏನು ಅದ ಅದ ಈಗ ಮೊದಲೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಹೊಂಟಿದ್ವಿ ರೀ. ನಾನು ಮಾನ್ಯ ಲಕ್ಷ್ಮಣ್ ಸವದಿ ಅವ್ರಿಗೆ ಏನೇ ನೀವು ಬಂದು ಒಂದ್ ಎರಡ್ ಮೂರ್ ಕಡೆ ಬಂದ್ ಬಿಟ್ರೆ ಕ್ಲಾರಿಟಿ ಬರ್ತೈತೆ ಅನ್ಕೂಲೆ. ಅವರು ಎಲ್ಲಿ ರಾಯಬಾಗ್ಗೂ ಬರ್ದಿಲ್ಲ, ನಿಪ್ಪಾನಿಗೂ ಬರ್ದಿಲ್ಲ, ಕಿತ್ತೂರು ಬೈಲಹೊಂಗಲ ಅವ್ರ ಮಗ ಅದಾರಲ್ಲ ರೀ ಚಿದಾನಂದ ಸವದಿ ಅವ್ರು, ಅವ್ರು ಬಂದಿರು. ಆಮ್ಯಾಗ ಅವರು ಬರ್ದಿಲ್ಲ. ಸೊ ಅವರು ಈಗ ಅಂದ್ರೆ ಅವ್ರ ಪಾಡಿಗೆ ಅವ್ರು ಅಥಣಿ ಕಾಗವಾಡ ಏನ್ ಮಾಡ್ತಾರೋ, ನಾವು ಅಥಣಿ ಕಾಗವಾಡ ಕಡೆ ಆ ಕಡೆ ಏನ್ ತಲೆನ ಹಾಕಿಲ್ರಿ. ಅವ್ರು ಏನ್ ಮಾಡ್ಕೋತಾರ ಮಾಡ್ಕೊ.
ಸರ್, ಹತ್ತನೇ ಕಾಗವಾಡ ತಮ್ಮ ಕ್ಯಾಂಡಿಡೇಟ್ ಯಾವ್ದಾದ್ರು?
ನಮ್ದು ಯಾವ್ದು ಇಲ್ಲಿ ಕ್ಯಾಂಡಿಡೇಟ್ ಅಲ್ರಿ.
ಶ್ರೀನಿವಾಸ್ ಪಾಟೀಲ್ ಅವರು.
ಅಲ್ಲ, ಅದನ್ನು ರಮೇಶ್ ಜಾರಕಿಹೊಳಿ ಹೇಳಿದಾರೆ ಖರೆ, ನಾವ್ ಜೊತೆ ಅವ್ರ ಚರ್ಚೆನೂ ಮಾಡಿಲ್ರಿ. ಸೊ ಅವರ ಹೋಗಿ ಸ್ವಯಂ ಘೋಷಣೆ ಮಾಡಿದಾರು ಖರೆ. ನಮ್ ಜೊತೆ ಶ್ರೀಮಂತ್ ಪಾಟೀಲ್ ಅವರು ಸಂಪರ್ಕ ಮಾಡಿಲ್ರಿ, ಮಹೇಶ್ ಕುಮಟೇಳವರು ಮಾಡಿಲ್ಲ. ಈ ಸದ್ಯ ಮಟ್ಟಿಗೆ ನಾವು ಅಥಣಿ ಕಾಗವಾಡ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಂಡಿಲ್ಲ. ಅದನ್ನ ಬಿಟ್ಟು ಉಳಿದದ್ದೆಲ್ಲ ಮಾಡತ್ತೀವಿ. ನಾ ಏನಿಲ್ಲ, ಹನ್ನೆರಡು ಸೀಟ್ ದೇವರ ಆಶೀರ್ವಾದ ಗೆದ್ದ ಗೆಲ್ತೀವಿ. ಮುಂದಿನ ಐದು ವರ್ಷ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನಿಂದ ಆಗ್ತಾರೋ. ಮುಂದೆ ರೈತರಿಗೆ ಇನ್ನೂ ಒಳ್ಳೆ ಕೆಲಸ ಮಾಡ್ತಾರೆ.
ಲಿಂಗಾಯತರ ಆಗ್ತಾರೆ.
ಅಧ್ಯಕ್ಷರು ಲಿಂಗಾಯತರು, ಉಪಾಧ್ಯಕ್ಷರು ಲಿಂಗಾಯತ ಮಾಡ್ತೀವಿ. ಅಪೆಕ್ಸ್ ಬ್ಯಾಂಕ್ ಅನ್ನು ಕಳ್ಸೋದ್ನು ಲಿಂಗಾಯತ ಕಳ್ಸೋ ಪ್ಲಾನ್ ಮಾಡ್ತೀವಿ. ನಮ್ಮ ಮೇಜರ್ ಕಮ್ಯುನಿಟಿ ಲಿಂಗಾಯತ ಸಮಾಜನ ಬಿಟ್ಟು ಮಾಡೋದಿಲ್ಲ. ಸುಮ್ಮನೆ ಅದನ್ನೆಲ್ಲ ಹೇಳತ್ತಾರ, ಏ ಬ್ಯಾಂಕ್ ಹಂಗಾಗ್ತೈತೆ ಅಂತ. ನಾ ಏನಿಲ್ಲ ರೀ, ನಾವು ಅವ್ರ ಜೋಡಿ ಇದ್ರೆ ಚಲೋ ರೀ. ನಾವು ಬಿಟ್ಟು ಹೋದ ನಂತರ ಬೇಯಾಕ್ ಶುರು ಮಾಡ್ತಾರೆ, ಏನ್ ಮಾಡಕ್ಕಾಗಲ್ರಿ. ನಾ ಏನಿಲ್ಲ, ಅಧ್ಯಕ್ಷ ಉಪಾಧ್ಯಕ್ಷ ಲಿಂಗಾಯತ ಸಮಾಜ ಮಾಡ್ತೀವಿ, ಚಲೋ ಬ್ಯಾಂಕ್ ನಡೆಸ್ತೀವಿ, ರೈತರಿಗೆ ಇನ್ನೂ ಅವ್ರಕ್ಕಿಂತ ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಓಕೆ ರೀ.